सामने खड़े हो बेटा,
हम देखते गणेश अंकल पकड़ लेते वीडियो में।
हाय बोलो, ಹಾಯ್. ಕ್ರೇಜ್ ನೋಡ್ರಿ ಆ ಹುಡುಗನ್ಗೆ ಎಷ್ಟು ಐತೆ ಅಂತಂದ್ರೆ, ಇದ ವಯಸ್ಸಿನಾಗ ಎಷ್ಟು ಕ್ರೇಜ್ ಐತೆ. ಅಣ್ಣ ಶೇರಾ ಇವ್ರು ಇವ್ರದ ಓನರಾ? ಓಹೋ, ಇದು ಟಗರು ಪಿಕ್ಚರ್ ಮೂವಿ ಇದು ಶೇರಾ. ಹ್ಮ್ ಗ್ರೇಟ್. क्या जी बड़े भाई, क्या तुम्हें क्या मैं नहीं बात, तुम लोग बड़े भाई व्यापार रेट है क्या दबा दबा के बोल रहे? हाँ बोलो, क्या बोले इसका? ಏಯ್ಟಿ ಫೈವ್, ಚಾರ್ ದಾತ್. ಮತ್ತೆ ನಿಮಗೆ ಸೌಕಾರ ಅನ್ಬೇಕು ನೋಡಿ, ಏಯ್ಟಿ ಫೈವ್ ಅಂದ್ರೆ ಮತ್ತೆ ಐತಿಲ್ಲ. ಎತ್ತಣ ಚಂಡ ಎತ್ತಣ, ಸ್ವಲ್ಪ ಕ್ಲೋಸ್ ಮಾಡ. ಅಣ್ಣ ಮಾರ್ಕಿಂಗ್ ಇದೆ ಜಡ್, ಇದು ನಿಮ್ದು ಅರಿಶಿನ ಒಂದು ಎರಡು, ಇದು ಕೂಡ ಒಂದು ಮಣಿ ಮೇಲೆ ಒಂದು, ಇಲ್ಲೇ ನಿಮ್ದು ಜಡ್. ಇದೇ ಗಾಡಿಯಲ್ಲಿ ಲೋಡ್ ಮಾಡ್ತಾ ಇದ್ದೀವಿ. ಈ ಮನುಷ್ಯ ನಿಮಗೆ ಕೊಡ್ತಾನ, ಟ್ರಾನ್ಸ್ಪೋರ್ಟ್ ಚಾರ್ಜ್ ಇವ್ರಿಗೆ ಕೊಡಬೇಕು. ಸೊಕರ ಹೇಗಿದ್ರಿ ಎಲ್ಲರೂ, ಆರಾಮದ್ರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ amingad ಕುರಿ ಸಂತೆಗೆ. ನೀವು ನೋಡ್ಬೋದು amingad ಸಂತೆ ಫುಲ್ ರಶ್ ಆಗಿದೆ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರ್ರಿ ಒಳಗಡೆ ಹೋಗೋಣಂತ, ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ ಅಂತ ಹೇಳಿ ಚೆಕ್ ಮಾಡೋಣ ಅಂತ ಹೇಳಿ. ಸೌಕರ್ಯ ಇದು ನೋಡ್ರಿ, ಇಪ್ಪತ್ತೆರಡು ಮರಿ ಅದಾವ, ಎರಡು ಮೇಕೆ ಸೇರಿಸ್ಕೊಂಡು ಇನ್ನು ಮತ್ತು ಇಪ್ಪತ್ತು yalaga ಮೈಸೂರಿಗೆ ಟ್ರಾನ್ಸ್ಪೋರ್ಟ್ ಮಾಡತ್ತೀವಿ ನೋಡ್ರಿ. ಆಲ್ಮೋಸ್ಟ್ ಭಾರಿ ಚಂದ ಅದಾವ ರೀ ಮರಿ ಇವೆಲ್ಲ, ಒಳ್ಳೆ ಸೈಜ್, ಒಳ್ಳೆ ಹೈಟ್ ಲೆಂತ್, ಫಸ್ಟ್ ಕ್ವಾಲಿಟಿ ಮರಿ. ಅಫ್ಜಲ್ ಅಣ್ಣನ ಗಾಡಿಗೆ ಟ್ರಾನ್ಸ್ಪೋರ್ಟ್ ಮಾಡತ್ತೀವಿ. ಇಪ್ಪತ್ತೈದು ತಾರೀಕು ಇವತ್ತು ಶನಿವಾರ, ಐದು ನಲ್ವತ್ತೆಂಟು ಬೆಳಗ್ಗೆ ಬೆಳಗ್ಗೆ ನಮ್ಮ ಮರಿ ನೋಡ್ರಿ ಹೆಂಗೆ ಕುಡಿಯವು. market ಆಲ್ಮೋಸ್ಟ್ ಇವತ್ತು ಐತಿ. ಮರಿ ಚೆನ್ನಾಗಿ ಬಂದವ್ರಿ ಇವತ್ತು, ದೊಡ್ಡ ಸೈಜ್, ಒಂದು ಎರಡು ಮೂರು ಇಲ್ಲೂ ಐತಿ. ಮರಿ ಭಾಳ ಬರ್ತಾರೆ ಇವತ್ತು ಕುಡ್ಯಾವ. ಸಣ್ಣ ಬ ಸಣ್ಣ ಬಜಾರ್ನ್ಯಾಗ ಸಣ್ಣ ಮರಿ ಇದ್ರಾಗ ದೊಡ್ಡ ದೊಡ್ಡ ಮರಿ ಕುಡ್ಯಾವ ಇವತ್ತು. ನಮಸ್ಕಾರ ಅಣ್ಣ, ಆರಾಮ್ರೇ? ಎಷ್ಟದಾವ್ರಿ? ಇಪ್ಪತ್ತೊಂದ.
ಹಾಕಣ ಹಾಕಣ ಹಾಕ್ತಾನೆ. ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ಮೂವತ್ತು ಕೆ ಜಿ ಲೈವ್ ವೇಟ್ ನೋಡ್ರಿ ಇದು.
ಕೇಳಣ್ಣ ಕೇಳ.
ಎಲ್ಲ ಕೋಡ್ ಕಿತ್ತಿದ್ ಮರಿ ನೋಡ್ರಿ ಇವೆಲ್ಲ. ಆರು ತಿಂಗಳದ ಮರಿ,
ಕೇಳ.
ಐದು ಆರು ತಿಂಗಳದ, ಐದರಿಂದ ಆರು ತಿಂಗಳದ ಮರಿ.
ಅಣ್ಣ ಐದು ಬೀಳು ಒಂದ ಸಾವಿರ ಇರಂಗಿಲ್ಲ. ಐದು ಬೀಳು
ಏನು ಹೇಳಿ ಅಣ್ಣ ವ್ಯಾಪಾರ?
ಹದಿನೈದು ವರಿ ಹೇಳ್ತೇನೆ.
ಹದಿನೈದು ವರಿ.
ಬರೀ ಹದಿನೈದು
ಸೌಕರ್ ಕೇಳತ್ತಾರ ಎಷ್ಟಕ್ಕೆ ರೀ?
ಬರೀ ಹದಿನೈದು ವರಿ ಇವೆಲ್ಲ ಹದಿನೈದು ವರಿ ಇವು.
ಇಪ್ಪತ್ತೇಳು ಮರಿ ಅದಾವ.
ಹತ್ತೆ ನಿಂದ್ರ
ಮರಿ ಚೆನ್ನಾಗದಾವ.
ಕೇಳಣ್ಣ ಕೇಳ.
ಮರಿ ನೋಡ್ರಿ ಮಸ್ತ್ ಐತದ.
ಏ ಒಂದು ಬುನ್ಗಿ ಆರ್ಸ್ರು.
ಕೊಂಬು ನೋಡ್ರಿ ಇದ್ರದ.
ಯಾಕ ಹಾಕಾಕ ಮಾವ?
ಅಣ್ಣ ಏಸ್ ಮರಿ ಅದಾವ? ನಮಸ್ಕಾರ ಅಣ್ಣ, ಆರಾಮಿದ್ದೀರಾ?
ಹೇಳ ನೀ
ಆರಾಮ್
ಏನು ಹೇಳತ್ತೀರಿ ಅಣ್ಣ
ಅಣ್ಣ?
ವ್ಯಾಪಾರ? ಏನು ಹೇಳತ್ತೀರಿ ಸೌಕರ?
ವ್ಯಾಪಾರ ಮೂವತ್ತು ಸಾವಿರ ಹೇಳಿ ನಾನು.
ಮೂವತ್ತು ಸಾವಿರ ಹೇಳತ್ತೀರಿ. ಎಷ್ಟ ಎಷ್ಟು ಅದಾವ್ರಿ?
ಎರಡಲ್ಲ ಇವು ಒಂದು ಇಪ್ಪತ್ತೈದು ಅದಾವಣ್ಣ.
ಇಪ್ಪತ್ತೈದು. ಎಲ್ಲ ಎರಡಲ್ಲ ನಾಲ್ಕಲ್ಲ?
ಎರಡಲ್ಲ ಅಣ್ಣ.
ಎಲ್ಲ ಎರಡಲ್ಲ.
ಯಾ ಕೆಂಪು ತಂದು ಗಾಡಿ ಹಾಕ್ರಿ, ಎಲ್ಲ ಮರಿ ಅಲ್ಗರ್ಸ್ತಾವು.
ಮೂವತ್ತು ಸಾವಿರ ರೂಪಾಯಿ ಹೇಳತ್ತಾರ. ಆವ್ರೇಜ್ ಒಂದು ಸಿಕ್ಸ್ಟಿ ಫಿಫ್ಟಿ ಫಿಫ್ಟಿ ಫೈವ್ ನಲ್ವತ್ತೂ ಐತಿ.
ಕಟ್ಟಾಕ ಕೆಂಪು ತೆಗ್ದು ಮರಿ ಹಾಕ್.
ಅದು ನೋಡಿದ್ರೆ ಮೂವತ್ತೈದು.
ನಾನು ಅವನ
ಕೆಂಪು ಕುರಿ ಮಿಕ್ಸ್ ಅದಾವ್ರೆಲ್ಲ. ಈಗ ಮಾಲ್ ಕೂಡಾಕತ್ತಾವು, ಇನ್ನೂ ಕೂಡ್ತಾವ್ರಿ ಮಾಲ. ನೋಡೋಣ, ಹೇಳ್ತೇನೆ ನಾನು ನಿಮಗೆ. ಮರಿ ನೋಡ್ರಿ ಮಸ್ತ್ ಐತಿ ಇದು ಮರಿ. ಹೈಟ್ ಲೆಂತ್ ನೋಡ್ರಿ ಭಾರಿ ಐತಿ ಮರಿ. ಆಲ್ಮೋಸ್ಟ್ ನಿಮಗೆ seventy five to eighty K G live weight ಮರಿ ನೋಡ್ರಿ ಇದು. ಮರಿ ಮಾತ್ರ ಮಸ್ತ್ ಐತಿ. ಫುಲ್ ವೈಟ್ನಾಗ ಐತಿ, no black spot, full white.
ಮೋಳಿ ಮಿಕ್ಸ್ ಕ್ರಾಸಿಂಗ್. ಅಣ್ಣ ಏನು ಹೇಳಿ ವ್ಯಾಪಾರ ಅದಕ್ಕೆ?
ಇದಕ್ಕೆ ತೊಂಬತ್ತು ಸಾವಿರ ಏನಣ್ಣ.
ತೊಂಬತ್ತು ಸಾವಿರ. ಎಷ್ಟು ಹಲ್ಲು ಮರಿ ಇದೆ?
ನಾಲ್ಕಲ್ ಮರಿ ಅಣ್ಣ.
ನಾಲ್ಕಲ್ ಮರಿ, ತೊಂಬತ್ತು ಸಾವಿರ. ಕೊಡುದ
ಕೊಡೋದು ಏನು ಕೇಳ್ರಣ್ಣ?
ನೀವು ಹೇಳ್ರಿ, ಎಷ್ಟು ಬಂದ್ರೆ ಬಿಟ್ಟು ಕೊಡ್ತೀರಿ?
ಅಣ್ಣ ಅರವತ್ತು ಸಾವಿರ ಕೇಳ್ತಾರೆ.
ಅರವತ್ತು ಸಾವಿರ ರೂಪಾಯಿ ಕೇಳತ್ತಾರ ಅಣ್ಣ. ಅದು ಬಾಜು ನಾಲ್ಕಲ್ಲ
ಅದು ನಾಲ್ಕಲ್ಲ
ಚೆನ್ನಾಗದ ನೋಡ್ರಿ. ಇದು ವೇಟ್ ಇದು ಕೂಡ ಏಯ್ಟಿ ಪ್ಲಸ್ ಬರುತ್ತೆ ನಿಮಗೆ. ಹೈಟ್ ಇದೆ ಸ್ವಲ್ಪ, ಏನು ದಪ್ಪ ಐತ್ರಿ ಮರಿ. ಇದು ಕೂಡ ಸೇಮ್ ನೋಡ್ರಿ, almost eighty K G high weight. Height length ಚೆನ್ನಾಗೈತಿ ಮರಿ, ನಾಲ್ಕಲ್ ಮರಿ. ಏನು ಹೇಳಿ ಅಣ್ಣ ಅದು ಇದು ಕೊಡೋದ?
ಅಣ್ಣ. ಸ ಅದು ತೊಂಬತ್ತು ಸಾವಿರ ಅಣ್ಣ.
ತೊಂಬತ್ತು ಸಾವಿರ, ತೊಂಬತ್ತು ಸಾವಿರ ಕೊಡೋದು ಅಣ್ಣ. ಇದು ಕೊಂಬಿದ್ದ ಇದು ಈ ಮಿಡಲ್ ಇದು ಯಾರ್ದಣ್ಣ? ಇದೇ ಹೇಳ್ಬಿಡ.
ಅದು ತೊಂಬತ್ತೈದು ಸಾವಿರ ಅಣ್ಣ.
ತೊಂಬತ್ತೈದಾ? ಯಾಕಣ್ಣ ಅಷ್ಟು ಯಾಕ್ರಿ ದುಬಾರಿ?
ಅದು ಕೋಣೆ ಶೋ ಐತಣ್ಣ.
ಶೋ ಐತಿ. ಹಾಂ, ಈ ಎರಡಲ್ಲ ನೋಡಣ ಸುಕರ ನೋಡ.
ಹಾಂ, ಈಗ ಎರಡಲ್ಲಿ ಬರ್ರಿ ಅಣ್ಣ ಅದು. ಹ್ಞೂ
ಹಾಂ, ಎರಡಲ್ಲ ಕರೆಕ್ಟ್. ಚೆನ್ನಾಗದ ಮರಿ, ಎರಡಲ್ಲ ಅಂತಂದ್ರೆ ತುಂಬ ಚೆನ್ನಾಗಿತ್ತು ಮರಿ ಅದು.
ಎರಡಲ್ಲ ಅದನ್ನ
ಕೊಡೋದಣ್ಣ ಅದ ಹೇಳ್ರಲ್ಲ, ಎಷ್ಟಕ್ಕೆ ಬಂದ್ರೆ ಬಿಟ್ಟು ಕೊಡ್ತೀರಿ?
ಅಣ್ಣ. ಅಣ್ಣ ಮನ್ಯಾಗ ಅರವತ್ತು ಸಾವಿರ ಕೇಳಿದ್ರು ಕೊಟ್ಟಿಲ್ಲ.
ಕೊಟ್ಟಿಲ್ಲ. ಅರವತ್ತಕ್ಕೆ ಕೇಳಿದ್ರೆ ಕೊಟ್ಟಿಲ್ಲ ಅನ್ನತ್ತಾರ. ಚೌಕಾಸಿ ಮಾಡ್ಬೇಕು ರೀ. ಮರಿ ನೋಡ್ರಿ ಎಷ್ಟು ಚಂದ ಅದಾವ ಮರಿ ಇವೆಲ್ಲ. ಯಾ ಹನುಮಂತಣ್ಣರ ಮರಿ ನೋಡ್ರಿ ಇದ. ನಮಸ್ಕಾರ ರೀ ಹನುಮಂತಣ್ಣರ.
ಒಂದು ಐವತ್ತೈದು ಅರವತ್ತು ನಮಸ್ಕಾರ ಸರ್.
ನಮಸ್ಕಾರ ರೀ ಅಂದೆ. ಹಾಂ, ಎಷ್ಟು ಮರಿ ತೊಗೊಂಬಂದಿರಿ?
ಒಂದು ಅರವತ್ತು ಮರಿ ಐತೆ ಸರ್.
ಹಾಂ, ಅರವತ್ತು ಮರಿ ತೊಗೊಂಬಂದಿರಿ.
ಅರವತ್ತು ಮರಿ.
ಮರಿ ಮಾತ್ರ ಮಸ್ತ್ ಅದಾವ್ರಿ. ಆಲ್ಮೋಸ್ಟ್ ಒಂದು ಹದಿನಾಲ್ಕು ಹದಿನೈದು ಇಪ್ಪತ್ತು ಇಪ್ಪತ್ತು ಕೆ ಜಿವರೆಗೂ ಹೋಗ್ತಾವ ಇವೆಲ್ಲ ಮರಿ. ಹದಿನೆಂಟು ಕೆ ಜಿನೂ ಅದಾವು, ಹದಿನಾಲ್ಕರದ್ದು ಅದಾವು, ಹದಿನೈದರದ್ದು ಅದಾವು. ಏನು ಹೇಳಿರಿ ಸೌಕರ ಲಾಟ?
ಇವು ಹೇಳುದು ಒಂಬತ್ತು ಸರ.
ಒಂಬತ್ತು ರೀ.
ಹ್ಞೂ ರೀ.
ಹಾಂ,
ಎರಡು ಸಾವಿರ ಎರಡು ನೂರು ಮುನ್ನೂರು ಬಂದು
ಎಂಟು ಸಾವಿರದ ಎರಡು ನೂರು ಮುನ್ನೂರು ಬಂದ್ರೆ ಕೊಡ್ತೀರಿ. ಒಳ್ಳೇದು, ಚೆನ್ನಾಗದಾವ ಮರಿ. ಲಾಟಕ್ಕೆ ಲಾಟ ಇದ್ರಾಗಿಂದ ಚಾಯ್ಸಿಂಗ್ ಮರಿ ತೆಗಿದ್ರ ಹತ್ತು ಮರಿ
ಕೋಚಿಂಗ್ ತೆಗೆದ್ರೆ ಒಂಬತ್ತು ಸಾವಿರ ಮಟ್ಟ ಬೀಳ್ತದೆ.
ಒಂಬತ್ತು ಸಾವಿರ ಮಟ. ಹತ್ತು ಮರಿ ತೆಗಿದ್ರ ಈ ಹತ್ತು ಇಪ್ಪತ್ತು ತೆಗಿದ್ರ ಒಂಬತ್ತು ಸಾವಿರಕ್ಕಿಂತ ತಳಾಗಿಲ್ಲ.
ಹಾಂ, ಹತ್ತು ಇಪ್ಪತ್ತು ಏ ಒಂಬತ್ತು ಸಾವಿರ ಬೀಳ್ತದೆ. ಇಲ್ಲ ರೀ ಸರ್.
ಇಲ್ಲ, ಅಂದ್ರೆ ಅದ್ರಾಗ ನಿಮಗೆ ಕಡಿಮೆನೂ ಬರ್ತಾವು, ಸಣ್ಣ ಮರಿನೂ ಬರ್ತಾವ್ರಿ ಇದ್ರಾಗ. ಇದು ನೋಡ್ರಿ ಆಲ್ಮೋಸ್ಟ್ ಹದಿನಾಲ್ಕು ಕೆ ಜಿ, ಹನ್ನೆರಡು ಹದಿಮೂರು ಕೆ ಜಿ, ಹದಿಮೂರು ಕೆ ಜಿ. ಇವು ನೋಡ್ರಿ ಸಣ್ಣ ಅದಾವು, ಹನ್ನೆರಡು ಹದಿಮೂರು ಕೆ ಜಿ, ಹದಿನಾಲ್ಕು ಕೆ ಜಿ ಇವು ಅದಾವು ನಿಮಗೆ. ಹದಿನೈದು ಹದಿನಾರು ಇದೇ ಐತಿ ಒಂದು ಹದಿನೆಂಟು, ಅದರ ಬಾಜು ಇದೇ ಐತಿ ಒಂದು ಇಪ್ಪತ್ತು ಅಲ್ಲೈತಿ ನೋಡ್ರಿ. ಹಂಗೆ ಒಂದು ಲಾಟ್ನ್ಯಾಗ ಬಂದ್ರೆ ಎಂಟು ಸಾವಿರದ ಎರಡು ನೂರದಂಗೆ ಕೊಡ್ತಾರೆ ಅಂದಾರೆ, ಎರಡು ಎರಡು ನೂರು ಮುನ್ನೂರು. ಸಿಂಗಲ್ ಚಾಯ್ಸಿಂಗ್ ಮರಿ ತೆಗಿದ್ರ ಅಂತಂದ್ರೆ ಅದ್ರಾಗ ಹತ್ತು ಮರಿ ತೆಗಿದ್ರಿ, ಇಪ್ಪತ್ತು ಮರಿ ತೆಗಿದ್ರು ಒಂಬತ್ತು ಮಟ ಫೈನಲ್ ಪ್ರೈಸ್.
ಯಾವ ಇಲ್ಲ ನೋಡಿ ಗೊತ್ತಿದೆ ನಾವು ಹಂಗ ನಡೆಸಿರ್ಬೇಕು ಹೋಗಿ ಅವ್ನು ಗೊತ್ತಿದೆ ಅವ್ನು
ಎಲ್ಲ ವಾಶ್ ಮಾಡ್ಕೊಂಡು ತೊಗೊಂಬಂದಾರ ನೋಡ್ರಿ ಅದು. ಅದಕ್ಕೆ ಅಷ್ಟು ಶೈನ್ ಹೊಡ್ಯಾಕತೈತಿ.
ಒಂದು ಮರಿ ತೆಗಿಯಂಗಿಲ್ಲ.
ಏನ ಕೊಡ್ಬಿಡಣ ಅವನಿ.
ಹಾ
ಎಂಟು ಸಾವಿರದ
ಹಾ
ಹಂಗಾದ್ರೆ ಹೋದ್ಬಿಡತ್ತ ಸುದ್ದಕಾರ ಹೇಳ್ಬಿಡತ್ತ ಹೋದ್ರು ಬ್ಯಾಡ ಮತ್ತೆ ಮರಿ ತೆಗಿತೀನಿ.
ಬೇಡ, ಆರ್ನೂರ್ ಹೇಳ್ತೈತೆ ಕೊಟ್ಬಿಡು ಹೋಗು. ಏ ಹಂಗ್ ದುಡಿ ವ್ಯಾಪಾರಕ್ಕೆ ಏನು ಅದನ್ನ ಮರಿ ತೆಗಿಯಂಗಿಲ್ಲ, ಯಾವ ತೆಗೀರಿ ಅಲ್ಲ.
ಏ ಬ್ಯಾಡ ಇಲ್ಲ. ಹಾ ಯಾವ ಇಲ್ಲ ಎಂಟ್ನೂರ ಹಂಗೆ ಹೋಗ್ಬಿಡತ್ತ.
ಎಲ್ಲಕ್ಕೆಲ್ಲ ಹೆಂಗೆ ಅಣ್ಣ?
ಏ ಎಂಟ್ನೂರ ಹಂಗೆ ಹೋಗ್ಬಿಡಿ, ನಾಲಿಗೆ ಒಳ್ಳೆ ಹಾಕುದಿಲ್ಲ.
ಎಂಟು ಸಾವಿರದ ಆರುನೂರ ಎಲ್ಲಕ್ಕೆಲ್ಲ.
ಅದೇ ಎಂಟು ಸಾವಿರದ ಎಂಟ್ನೂರು ಒಂದು ಬಿಡಂಗಿಲ್ಲ.
ಏಸ್ ಮರಿ ಅದಾವ್ರಿ
ಯಾರು ಒಯ್ಲಿ
ಬ್ಯಾಡ್ ಕೊಡಪ್ಪ
ಅಣ್ಣ? ಏಸ್ ಅದಾವು
ಇಲ್ಲ ಹಂಗಿಲ್ಲ.
ಏನ್
ಹ್ಞೂ ಏನೂ ಇಲ್ಲ. ಈಗ ನಿಜವಾಗಿ ಹೇಳ್ಬೇಕಂದ್ರೆ ಈಗ ಕೊಡ್ಬೇಕು ನಾಲಿಗೆ ಎಂಟ್ನೂರು ನಾವು ಗೊತ್ತಿಲ್ಲ, ಆರು ಮರಿ ಹಾಕಿರ್ತೀವಿ ಇವೆಲ್ಲ ಏನಿಲ್ಲ.
ಏಸ್ ಅದಾವ ಅಣ್ಣ ಮರಿ?
ಐವತ್ತು.
ಐವತ್ತದ ಕಮ್ಮಿ
ಐವತ್ತು ಅದಾವು.
ಅಲ್ಲ ಸಿಂಗಲ್ ಮರಿ ಅಲ್ಲ, ಈ ಕಡೆ
ಹೊಸಕು ಹೊಸು ಮರಿ ಅಂತಂದ್ರೆ ಆ ಎಂಟು ಸಾವಿರದ ಆರುನೂರು.
ಅದ ಬೇಡ ಅಂತ ಏನಿಲ್ಲ.
ನಮಸ್ಕಾರ ಅಣ್ಣ.
ಸುಮ್ಮನೆ ನಮ್ಗೆ ಏನು ಬೇಕಾಗಿಲ್ಲ.
ಈಗ
ಆರ್ನೂರು ಎಂಟು ಸಾವಿರದ ಆರ್ನೂರಕ್ಕೆ ಆರ್ನೂರು ಎಂಟುನೂರು ಹೇಳ್ಬಿಟ್ರಿ ಮಲಕ್ರ.
ಎಂಟು ಸಾವಿರದ ಆರುನೂರು ನೀವು ಕೊಡೋದು ಎಂಟುನೂರು ಹೇಳಿರಿ, ಎಂಟು ಸಾವಿರದ ಎಂಟುನೂರು.
ಹ್ಞೂ ಯಾರು ಯಾರು ಹ್ಞೂ ರೀ
ಏಸ್ ಅದಾವ್ರಿ? ಅರವತ್ತು ಮರಿನಾ? ಇದ್ರಾಗ ಚಾಯ್ಸಿಂಗ್ ಮರಿ ಒಂದು ಇಪ್ಪತ್ತು ತೆಗಿದ್ರ ಅಂದ್ರೆ
ಒಂಬತ್ತುವರೆ ಇಲ್ಲ ರೀ.
ಒಂಬತ್ತುವರೆ, ಅದಕ್ಕಿಂತ ತಳಾಗಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಅಚ್ಚಾ, ಲಾಟಕ್ಕೆ ಲಾಟ್ ಅಂದ್ರೆ ಎಂಟು ಸಾವಿರದ ಎಂಟುನೂರು.
ಹ್ಞೂ ರೀ.
ಮರಿ ನೋಡ್ರಿ ಆಲ್ಮೋಸ್ಟ್ ಏನೋ ಒಂದು ಹತ್ತಕ್ಕೆ ಒಂದು ನೂರು ರೂಪಾಯಿ ಕಡಿಮೆ, ಹತ್ತಕ್ಕೆ ನೂರು ಕಡಿಮೆ. ಇದು ನೋಡ್ರಿ ಆಲ್ಮೋಸ್ಟ್ ನಿಮಗೆ ಇಪ್ಪತ್ತು ಇಪ್ಪತ್ತೆರಡು ಹದಿನೆಂಟು ಕೆ ಜಿ ಹದಿನೈದು ಕೆ ಜಿ ಲೈವ್ ವೇಟ್ ಬರುತ್ತಾ. ಇಪ್ಪತ್ತೊಂದು ಮರಿ ತೆಗ್ದಾರ ಚಾಯ್ಸಿಂಗ್ ಮರಿ. ಇಪ್ಪತ್ತಾರನ್ಯಾಗ ಇಪ್ಪತ್ತಾರನ್ಯಾಗ ನಾಲ್ಕು ಮರಿ ತೆಗಿದ, ಉಳ್ಕಿದ್ದ ಇಪ್ಪತ್ತೊಂದು ಮರಿ ತೆಗಿದಾರ ನೋಡ್ರಿ. ಚಾಯ್ಸಿಂಗ್ ಮರಿ ಅದಾವೆಲ್ಲ. ಇವ್ರ ಓನರ್ ಬ್ಯಾಗ್ ಹಾಕೊಂಡಾರಲ್ರಿ ಇವನ ಅವರು.
ಗಾಡಿ ಗಾಡಿ ತೋರ್ಸ್ ಹೊಡಿ ಮಕ್ಳು ಮಕ್ಳು ನಡ್ರಿ ಮಕ್ಳು ನಡ್ರಿ ಒಮ್ಮರ ಒಂದ್ ಮರಿ ಗಿರಿ ಮಿಸ್ ಆದ್ರ ಮತ್ತ
ಮರಿ ಮಾತ್ರ ಚೆನ್ನಾಗದಾವ, ಹೈಟ್ ಲೆಂತ್ ತುಂಬಾ ಚೆನ್ನಾಗದಾವ, ತೂಕನು ಚೆನ್ನಾಗೈತ್ರಿ ಮರಿದು.
ಇದ್ದಿದ್ದು ಹೇಳಿ ಹೆಂಗ ಹತ್ತ ಈ ಇಪ್ಪತ್ತ
ಎರಡು ನಾಲ್ಕು ಐದು, ಆರು,
ಮರಿ ಹೊತ್ತು ಒಳ್ಯಾಕ್ರಿ.
ಏಳು, ಎಂಟು,
ರೇಸಿ ಪಪ್ಪಿ ಕೊಟ್ರ
ಒಂಬತ್ತು,
ನೋಡಿರಿ
ಹತ್ತು,
ಹಂಗೆ.
ಹನ್ನೊಂದು, ಹನ್ನೊಂದು, ಹನ್ನೆರಡು, ಹದಿಮೂರು,
ಹನ್ನೊಂದು ಗಣೇಶನ. ಹದಿನಾಲ್ಕು.
ಹದಿನಾಲ್ಕು, ಹದಿನೈದು,
ಹದಿನೈದು.
ಹದಿನಾರು, ಹದಿನೇಳು,
ಏನ ತಡಕ ತೊಗೊಂಬಳಿ ಬರ್.
ಹದಿನೆಂಟು,
ಹದಿನೆಂಟು ಅದ ನನಗೆ.
ಹ್ಞೂ ಹದಿನೆಂಟು ಅದು. ಇದು ಹತ್ತೊಂಬತ್ತು,
ಗಾಡ್ಯಾಗ ಹಾಕಿದ್ಕೆ ಹದಿನೆಂಟು. ಅದನ್ನ ಹಾಕಿದ್ರ ಹತ್ತೊಂಬತ್ತ, ಇದು ಇಪ್ಪತ್ತು, ಇಪ್ಪತ್ತೊಂದು.
ಇದು ಹತ್ತೊಂಬತ್ತು, ಇದು ಇಪ್ಪತ್ತು, ಇಪ್ಪತ್ತೊಂದು. ಗಾಡಿಯಾಗ ಲೋಡ್ ಮಾಡಿದ್ರು ನೋಡಿ ಆಲ್ಮೋಸ್ಟ್. ಅಣ್ಣ ಯಾವ ಊರಿಗಿದೆ ಮರಿ?
ಸಾಲಿಗ್ರಾಮ.
ಹಾ, ಸಾಲಿಗ್ರಾಮ. ಹೆಂಗಿತ್ತಣ್ಣ market? ನಿಮ್ಮ ಪರಿಚಯ?
ನಾವಿದೇ ಫಸ್ಟು.
ಇಲ್ಲ, ಇದ ಪರಿಚಯ ನಿಮ್ದು?
ಇಲ್ಲ, ಚೆನ್ನಾಗಿದೆ.
ಇಲ್ಲ, ನಿಮ್ಮ ಪರಿಚಯ ಸರ್, ನಿಮ್ಮ ಹೆಸರ?
ನಮ್ದು ಚೆನ್ನಕೇಶವ ಸಾಲಿಗ್ರಾಮ.
ಓಕೆ, ಯಾವರು?
ಸಾಲಿಗ್ರಾಮ ಇದು ತಾಲೂಕು, ಸಾಲಿಗ್ರಾಮ ತಾಲೂಕೆ.
ಸಾಲಿಗ್ರಾಮ.
ಫಸ್ಟ್ ಕ್ಯಾನಾಗ್ರ ಆಯಿತು,
ಸರ್ ಓಕೆ. ಫಸ್ಟ್ ಟೈಮ್ ಏನಣ್ಣ amingad ಸಂತೆಗೆ ಬಂದಿದ್ದು?
ಇದೇ ಫಸ್ಟು.
ಫಸ್ಟು
ಈ ಸಲ ನಾನು ಹೋಗಿದ್ದು ಇದು ಪಾವಗಡ.
ಪಾವಗಡ ಹೋಗಿದ್ರಿ, ಇದೇ ಫಸ್ಟ್ amingad. ಪರವಾಗಿಲ್ಲ, ಮರಿ ಚೆನ್ನಾಗದವಣ, ಒಳ್ಳೆ ಸೈಜ, ಹೈಟ್ಲೆ ಅಂತ.
G D F channel.
ಆಲ್ರೆಡಿ ನಾನು ನಿಮಗೆ ಮರಿ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ. ಲೈವ್ ವೇಟ್ ಏನೇನಿದೆ, ರೇಟ್ ಬಗ್ಗೆ ಎಲ್ಲ ಹೇಳಿದ್ದೀನಿ. ಮರಿ ಆಲ್ಮೋಸ್ಟ್ ಇಪ್ಪತ್ತೊಂದು ಮರಿ ವ್ಯಾಪಾರ ಆಗ್ಯಾವ ನೋಡಿ, ಡನ್ ಆಗೈತಿ ಮರಿ ನೋಡ್ರಿ. ಆಲ್ಮೋಸ್ಟ್ ಸೈಜ್ ಹೈಟ್ ನೋಡ್ರಿ ಅದ್ರದ. ಎಷ್ಟಲ್ಲಿ ಮರಿ ನೋಡೋಣ ಒಂದು ಸ್ವಲ್ಪ, ಎಷ್ಟಲ್ಲ ಅದ ನೋಡ. ಓಪನ್ ಐತೆ, ಅದಕ್ಕೆ ಓಪನ್ ಓಪನ್ ಮರಿ. ಯಾರಿಗಾದ್ರೂ ಮರಿ ಬೇಕಾಗೈತೆ ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ. ಆಲ್ಮೋಸ್ಟ್ ಎರಡಲ್ ಮರಿ ಇವೆಲ್ಲ, ಎರಡಲ್ ಮರಿ.
ತೋರ ಬಡಿಗೆ ತೋರಿ.
ಏನ್ ಹೇಳತ್ತಣ್ಣ ವ್ಯಾಪಾರ? ಎಲ್ಲ ಅದ್ವಾ? ಎಷ್ಟಕ್ಕ?
ಬರೇ ಒಂದೂವರೆ ಮ್ಯಾಗ ಒಂದೂವರೆ.
ಮ್ಯಾಗ ಒಂದೂವರೆ,
ಏ ನಮ್ಮ ಮಾವನ್ ನಮ್ಮ ಮಾವ ಬರ್ಬೇಕು ತಿಳಿಯೋದಾಗವ.
ಇಪ್ಪತ್ತೊಂದ್ ಸಾವಿರದ ಎರಡ್ನೂರು. ಹೇಳ್ರಿ ಅಣ್ಣ, ಎಷ್ಟಕ್ಕಾದ್ರಿ ವ್ಯಾಪಾರ ಯಜಮಾನ್ರ?
ಇಪ್ಪತ್ತೊಂದುವರೆ ಇಪ್ಪತ್ತೊಂದುವರೆ.
ಏ ಸುಮ್ ಮತ್ತೆ
ಏ ಹೌದೇ ಸುಮ್ರ ಮಾಮಂದ ಕರೆಕ್ಟ್ ಈಗ.
ಇಪ್ಪತ್ತೊಂದು ಸಾವಿರದ ಎರಡು ನೂರು ಎರಡು ನೂರು. ಮರಿ ನೋಡ್ರಿ, ಸಖತ್ ಐತಿ.
ಸರಿ, ಒಂದ್ ನಿಮಿಷ ಬಂದ್ ಮಾಡ್ಬೇಕು.
ಎಷ್ಟ್ ಮರಿ ಅದಾವಣ್ಣ ಇದೆ?
ಹನ್ನೆರಡು ಹನ್ನೆರಡು ಮರಿ ಹನ್ನೆರಡು
ಬಾರ ರೀ ಬಾರ.
ಬಾರ ಹನ್ನೆರಡು.
ಹನ್ನೆರಡು ಮಾಮ ಕನ್ನಡದಾಗ ಹೇಳ ಮಾಮ.
ಇಪ್ಪತ್ತೊಂದು ಸಾವಿರದ ಎರಡು ನೂರು.
ದೊಡ್ಡ ಮರಿ
ಹಾ,
ತಡ್ರಿ ತಡ್ರಿ ಯಪ್ಪ ತಡ್ರಿ ಮರ ನಮ್ಮ.
ಇಲ್ಲಣ್ಣ ಇಲ್ಲಣ್ಣ, ಮುಗೀತ್ ನಂದು, ನಮ್ಮ ಸಂತಿ ಮುಗೀತ. ಸಾರಿಯಾ ಅಣ್ಣ. ಎಷ್ಟಲ್ಲಿದೆ? ಎರಡಲ್ಲ? ಎರಡಲ್ಲ. ಏನು ಹೇಳಿ ಅಣ್ಣ ವ್ಯಾಪಾರ?
ಮೂವತ್ತೇಳು.
ಮೂವತ್ತೇಳ್ರಿ. ಅದೇ ಎಷ್ಟ್ರಿ? ಮೂವತ್ತೈದಾ ಮೂವತ್ತಾರು ಇದೆ?
ಯಾವ್ದ್ರಿ ಕೇಳ್ರಿ? ಮೂವತ್ತಾರು.
ಮೂವತ್ತಾರ? ಎರಡಲ್ಲ? ಎರಡಲ್ಲ, ಮೂವತ್ತಾರು. ಚೆನ್ನಾಗೈತೆ ನೋಡ್ರಿ. Sixty fifty five to sixty K G live weight ಬರುತ್ತೆ ನೋಡ್ರಿ. ಇದು ಮಾತ್ರ ಹೈಟ್ ಲೆಂತ್ ಮಸ್ತ್ ಐತೆ ನೋಡ್ರಿ ಮರಿ. ಇದು ಗಿಚ್ ಐತೆ ಮರಿ ಫುಲ್. ಬೆಂಗಳೂರದವ್ರು ಕೇಳಾತಾರ. ಇಲ್ಲ ಇವ್ರ ಎಷ್ಟಲ್ಲ ಅಣ್ಣದ?
ಆರಲ್ಲಿ ಇರ್ಬೇಕು.
ಅಣ್ಣ ಎಷ್ಟಲ್ಲ?
ಎಪ್ಪತ್ತೈದನ.
ಎಪ್ಪತ್ತೈದ. ಎಷ್ಟಲ್ಲ?
ನಾಲ್ಕಲ್ಲ.
ನಾಲ್ಕಲ್ಲ. ಹೈಟ್ ಲೆಂತ್ ಚೆನ್ನಾಗದ. ಕೊಡೋದಣ್ಣ
ಕೇಳೋಣ.
ಕೇಳ್ಬೇಕು, ನೀ ಹೇಳ್ಬೇಕು ಕೊಡೋದ.
ಒಟ್ಟ ಅರವತ್ತೈದರ ಮುಂದೆ ಅರವತ್ತೈದರ ಉಳಿದಿಲ್ಲ.
ಅರವತ್ತೈದರ ಒಳಗಿಲ್ಲ. ಒಂದು sixty five sixty five to seventy K G live weight ಬರ್ತೈತೆ ನೋಡಿ ಅಷ್ಟೇ. ಮರಿ ಮಾತ್ರ ಚೆನ್ನಾಗೈತಿ, ಲುಕ್ ಐತಿ, ಕ್ವಾಲಿಟಿ ವೈಸ್ ಐತಿ ಮರಿ.
ಕಂತಿ ಬಲಿಗೆ ಹೋಗಿ ಹಂಗ ಸೀದಾ.
Thanks ಅಣ್ಣ. ಎಲ್ಲೈತಣ್ಣ? ಆಲ್ರೆಡಿ ವ್ಯಾಪಾರ ಆಗೈತೆ ನೋಡ್ರಿ ಅದು. ರೀಸೆಲ್ಲರ ಪ್ರೈಸ್ ಹೇಳೋದಿಲ್ಲ. ಎಲ್ಲೈತಣ್ಣ?
ಹೋದನ.
ಓ ಫೈಟಿಂಗ. ಹಾಂ ಸರ್.
ಸೊಗರೆ ಏನು ಹೇಳಿರಿ ಜೋಡಿ?
ನೋಡಿ ಎಂಬತ್ತೈದು.
ಎಂಬತ್ತೈದು. ಎರಡಲ್ಲ?
ಎರಡಲ್ಲ.
ಎರಡು ಎಂಬತ್ತೈದು. ಏಯ್ಟಿ ಫೈವ್. ಹೈಟ್ ಲೆಂತ್ ಚೆನ್ನಾಗೈತೆ ನೋಡ್ರಿ ಮರಿ, ಮಸ್ತ್ ಐತೆ ಮರಿ. ಆಲ್ಮೋಸ್ಟ್ ಒಳ್ಳೆ ಸೈಜ್. ಸೆವೆಂಟಿ ಹೈಟ್ ಚೆನ್ನಾಗಿದೆ, ಸೆವೆಂಟಿ ಕೆ ಜಿ. ನಮಸ್ಕಾರ ಅಣ್ಣ, ಏನು ಹೇಳಿದಿ ಅಣ್ಣ ನಿಮ್ದ ವ್ಯಾಪಾರ?
ತಾನ
ಎಷ್ಟು? ನಾಲ್ಕಲ್ಲ ಆರಲ್ಲ?
ಆರಲ್ಲಣ್ಣ.
ಹಾಂ, ವ್ಯಾಪಾರ ಅಣ್ಣ ಅರವತ್ತೈದು ಸಾವಿರ.
ಅರವತ್ತೈದಣ್ಣ.
ಮರಿ ಮಾತ್ರ ಹೈಟಲ್ಲ ಅಂತ ಮಸ್ತ್ ಐತೆ ನೋಡ್ರಿ.
ಎರಡಲ್ಲ ಐತಿ ನೋಡಿ ಇದು.
ಇಲ್ಲ ಐತೆ ನೋಡ್ರಿ ಮತ್ತೆ ಆರಲ್ಲ ಸಿಕ್ಸ್ ಎರಡಲ್ಲ.
ಎರಡಲ್ಲ ಐತಿ ನೋಡಿ ಇದು. ಎರಡಲ್ಲ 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 ಐತಿ ನೋಡು.
ಓ ಏಯ್ಟಿ ಏಯ್ಟಿ ಫೈವ್. ಏನು ಹೇಳಿ ಅಣ್ಣ ವ್ಯಾಪಾರ?
ಐವತ್ತೈದು.
ಐವತ್ತೈದು. ಕೊಡದ?
ನಲವತ್ತೈದು ಯಾರು ಕೊಡ್ತೀವಿ?
ನಲ್ವತ್ತೈದು ಆದರೂ ಕೊಡ್ತಾರ. ಎರಡಲ್ಲ ಮರಿ ಮಸ್ತ್ ಐತೆ ನೋಡ್ರಿ. ಯಾರಿಗಾದ್ರೂ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು. Almost eighty K G live weight ಬರುತ್ತೆ ಪಕ್ಕ.
ಎರಡಲ್ಲ ನೋಡ್ಕೊ ಹಂಗ.
ಇದಣ್ಣ ಜೋಡಿ
ಸರಿ.
ಒಂದು ಹತ್ತ? ನಾಲ್ಕಲ್ಲ ಎರಡು? ಎರಡು ನಾಲ್ಕಲ್ಲ, ಒಂದು ಹತ್ತು. ಮರಿ ಮಸ್ತ್ ಮಸ್ತ್ ಅದ ನೋಡ್ರಿ. ಎಲ್ಲ ಮರಿ ಇಲ್ಲಿ ಕಡೆ ಮುಚ್ಕೊಂಡು ಚಾಯ್ಸಿಂಗ್ ಮರಿ ಎಲ್ಲ ನೀವು ನೋಡ್ರಿ, ಮಸ್ತ್ ಐತಿ. ಗಿಳಿ ಮುಖದ್ದ ಮೌಳಿ ಮಿಕ್ಸ್ ಐತಿ ನೋಡ್ರಿ ಅದು.
ಒಂದ್ ದೇಶನಾಗ ಬಂದವಲ್ಲ ನಿಂತ ನಿಂತ ರಗಡ ಹೇಳಕ.
ಯಾ ಮರಿ ನಿಮ್ದಣ್ಣ? ಎಷ್ಟಲ್ಲ ಅನ್ನದ?
ಅದು ಎರಡಲ್ಲಿ ಇರ್ಬೋದು ಬಹುಶಃ. ಎಂಬತ್ತೆರಡು ಕೊಡೋಣ.
ಎರಡಲ್ಲ ನಾಲ್ಕಲ್ಲ ಅಣ್ಣದ?
ಎರಡಲ್ಲ.
ಎರಡಲ್ಲ. ಕೊಡೋದ ರೇಟ? ನೀ ಹೇಳಣ್ಣ ನಿನ್ನ ಮಾಲ.
ಕೇಳ, ನೀ ಕೇಳ. ಹಾ, ನಂದೆ.
ಹಾಂ, ಮಾಲ್ ನಿಮ್ದಲ್ಲ, ರೇಟ್ ಹೇಳಣ್ಣ.
ನೀ ಹೇಳ್ರಿ. ಹಾ, ನಂದೆ. ಎಂಬತ್ತೆರಡು ಸಾವಿರ ಕೊಡೋಣ. ಎಂಬತ್ತೆರಡು. ಎಂಬತ್ತೆರಡು.
ಎಂಬತ್ತಾರು ಸಾವಿರ. ಕೊಡೋದ ಫೈನಲ್? ಎಷ್ಟಕ್ಕೆ ಬಂದ್ರೆ ಬಿಟ್ಟು ಕೊಡ್ತೀನಿ?
ಒಂದು ಎಪ್ಪತ್ತೆರಡು ಎಪ್ಪತ್ಮೂರು ಬಂದು ಬಿಡ್ಬೇಕು.
ಎಪ್ಪತ್ತ ಎಪ್ಪತ್ತೆರಡು ಎಪ್ಪತ್ತ್ಮೂರು.
ಎರಡು ಎಪ್ಪತ್ಮೂರು ಬಂದು ಬಿಡ್ತೀನಿ.
ಎಷ್ಟು ಕೇಳ ಹೋಗ್ಯಾರಣ್ಣ?
ಜೋಡಿ ಜೋಡಿ ಇದ್ದು ಅಣ್ಣ.
ಜೋಡಿ ಇದ್ವಾ? ಹಾಂ,
ಜೋಡಿ ತೊಂಬತ್ತೈದರ ಮಟ್ಟ ಕೇಳಿದಾರೆ ಅಣ್ಣ.
ಇನ್ನೊಂದು ಮರಿ ಎಲ್ಲೈತಣ್ಣ ಜೋಡಿ? ಅದು ಹೋಗೈತೆ, ವ್ಯಾಪಾರ ಆಗೈತೆ? ಓ ಅಲ್ಲೈತೆ ನೋಡಿ, ಕರೆಕ್ಟ್. ಜೋಡಿ ಎಷ್ಟು ಕೇಳಿದ್ರಣ್ಣ?
ಜೋಡಿ ಒಂದ್ ಲಕ್ಷ ಎರಡು ಸಾವಿರ ಮೂರು ಸಾವಿರ ಹಿಂಗಂತಾರ.
ನಾ ಬಂತಡ.
ಒಂದು ಲಕ್ಷ ಎರಡು ಸಾವಿರ ಕೇಳಿದ್ರ. ಪರವಾಗಿಲ್ಲ, ಮೌಳಿ ಜಾತಿದಂದ್ರೆ ತೂಕ ಇರ್ತದ ಮರಿ. ಆಲ್ಮೋಸ್ಟ್ ತೂಕ ಅಣ್ಣ ಐತೆ.
ತೂಕ ಭಾಳ ಅದ ನೋಡೋಣ, ಕೈ ಹೊಡೆದ್ ನೋಡಿ.
ಹ್ಞೂ, ಗಟ್ಟಿ ಐತಿ ಮರಿ. ಸೆವೆಂಟಿ ಸೆವೆಂಟಿ ಫೈವ್ ಮಟ್ಟ ಲೈವ್ ವೇಟ್ ಬರ್ತೈತೆ ನೋಡ್ರಿ ನಿಮ್ಗೆ.
ನಮಸ್ಕಾರ ರೀ ಅಣ್ಣ.
जाओ जी
ಕ್ಯಾ ಜಿ ಬಡೆ ಭಾಯ್, ಕ್ಯಾ ತುಮೆ ಕ್ಯಾ ಮೈ नहीं बात, तुम लोग बड़े भाई, व्यापार रेट है क्या दबा दबा के बोल रहे?
बड़े भाई तुम्हें बड़े भाई सावकार
हाँ बोलो, क्या बोले इसका?
Eighty five ಚಾರ್ ರಾತ್
eighty five, ಚಾರ್ ದಾತ್. ಮತ್ತೆ ನಿಮಗೆ ಸೌಕಾರ ಅನ್ಬೇಕು ನೋಡಿ, ಏಯ್ಟಿ ಫೈವ್ ಅಂದ್ರೆ ಮತ್ತೆ ಐತಿಲ್ಲ. ಚಾರ್ ದಾತ್, ಚಾರ್ ದಾತ್, ಏಯ್ಟಿ ಫೈವ್. ತೂಕ ಒಂದು ಎಪ್ಪತ್ತೊಂಬತ್ತು,
ಏಟಿ ಮ್ಯಾಗ ಬರ್ತದ ನಾಲ್ಕೈ ಯಾಕಂದ್ರೆ
ಏಯ್ಟಿ ಪ್ಲಸ್ ಇದೆ, ಏಯ್ಟಿ ಏಯ್ಟಿ ಫೈವ್ ಪ್ಲಸ್ ಐತೆ ನೋಡ್ರಿ ಇದು ಮರಿ. ಮರಿ ಮಾತ್ರ ಐತಿ, ಹೈಟ್ ಲೆಂತ್ ಚೆನ್ನಾಗದ, ತೂಕ ಚೆನ್ನಾಗೈತಿ. ಕೊಡೋದಣ್ಣ
ಎಪ್ಪತ್ತೈದು ಹೇಳೋಣ, ಅರವತ್ತು ಕೇಳತ್ತಾರ.
ಎಪ್ಪತ್ತೈದು ಕೊಡೋದ, ಅರವತ್ತು ಕೇಳತ್ತಾರ. ಡನ್. ನೀವು ನಮ್ಮ ಸಬ್ಸ್ಕ್ರೈಬರ್. ಹೆಸರಣ್ಣ? ಜುಬೇರ್. ಇದು ನಮ್ಮ ರಮೇಶ್ ಅವ್ರದ, ಮಾದ್ ಮಾದಪ್ಪ ಅವ್ರದ್ದು. ನಾನು ಭಾಳ ಮಂದಿಗೆ ಇದು ವಿಡಿಯೋ ಹಾಕಿದ್ವಿ, ಇದ್ರ ಮರಿದ ಫೋಟೋ ಹಾಕಿದ್ದೆ. ಫೈಟರ್ಶಿಪ್ ಇದು ಆಲ್ರೆಡಿ ಕಪ್ ಗೆದ್ದೈತೆ ನೋಡ್ರಿ ಇದು. ಭಾಳ ಮಂದಿಗೆ ವಿಡಿಯೋ ಹಾಕೇನ ಅದು. ಏನು ಹೇಳಿ ಅಣ್ಣ ಜೋಡಿ ಸರ್? ಅಣ್ಣ
ತೈಮೂರ್ ಶರೀಫ್ ಮಗ ಅವನು.
ಹೌದಾ ಹೌದಾ? ಇದು ಮರಿ ತೊಗೊಂಡ್ರೆ ಅಣ್ಣ?
हाँ तैमूर यहाँ खड़ा बैठो
ಸಾಮ್ನೆ ಕಡೆ ಹೋಗ್ಬಿಟ್ಟ.
खड़े तो हम हम देखते हैं गणेश अंकल पकड़ देते वीडियो में।
ಹಾಯ್ ಬೋಲು. ಹಾಯ್. ಕ್ರೇಜ್ ನೋಡ್ರಿ ಆ ಹುಡುಗನ್ಗೆ ಎಷ್ಟು ಐತೆ ಅಂತಂದ್ರೆ, ಇದ ವಯಸ್ಸಿನಾಗ ಎಷ್ಟು ಕ್ರೇಜ್ ಐತೆ ನೋಡ್ರಿ.
ಶೇರಾ ಓನರ್ ಅವರೇ.
ಅಣ್ಣ ಶೇರಾ ಇವ್ರು ಇವ್ರದ ಓನರ? ಓಹೋ, ಇದು ಟಗರು ಪಿಕ್ಚರ್ ಮೂವಿ ಇದು ಶೇರಾ. ಹ್ಮ್ ಗ್ರೇಟ್. ಎಲ್ಲಪ್ಪಣ ಯಾಕಣ್ಣ ಮಾತಾಡ್ಸೋಲ್ಲ ನಮಗೆ? ಎಲ್ಲಿ ಮರಿ ನಿಮ್ದ?
ಅದಾವ್ರ ಮನ್ಯಾಗ.
ಏನಾರು ದೊಡ್ಡ ಸೈಜ್ ಎಷ್ಟ? ಲೈವ್ ವೇಟ? ಲೈವ್ ವೇಟ
ಲೈಟ್ ಎಂಬತ್ತು
ಎಂಬತ್ತಾ ಅದಾವ? ತೂಕ ಐತಣ್ಣ?
ಇದ್ರ ಫೋಟೋ ಇದ್ರ ಅಂದ್ರೆ ಒಂದಿಟ್ಟು ತೋರ್ಸು.
ಏನಾರ ಫೋಟೋ ಇದ್ರ ಹಾಕ್ರಿ.
ಮೊಬೈಲ್ ಅದು ಫೋಟೋ ಇರ್ತದೆ.
ಹಂಗೆ ಅಣ್ಣ ಐಫೋನ್ ತೊಗೊಂಡೆ ಅಣ್ಣ ಅಲ್ಲಿ. ಏ ಐಫೋನ್ ತೊಗೊಂಡಾರ ಆಲ್ರೆಡಿ ಆಲ್ಮೋಸ್ಟ್ ಎಲ್ಲ ಸೋಲ್ಡ್ ಔಟ್ ಆಗಿರ್ಬೇಕು ನೋಡ್ರಿ ಇವೆಲ್ಲ. ಎಲ್ಲ ಬೆಂಗಳೂರದವ್ರು ಸೋಲ್ಡ್ ಔಟ್.
ಜೊತೆ ಟೋಟಲ್
ಛೇದಾತ್ ಪೇ ಹೇಗೆ? ಛೇದಾತ್ ಚಾರ್ ದಾತ್ ಪೇ. ತೂಕ ಚೆನ್ನಾಗದ.
Seventy five. Height length ಚೆನ್ನಾಗಿದೆ. ರೀಸೇಲರ್ ಸರ್? ಇಲ್ಲಲ್ಲ, ಬಕ್ರೀದ್ಗೋಸ್ಕರ, ಕುರ್ಬಾನಿಗೋಸ್ಕರ ಅಲ್ಲ? G D F ಕುರ್ಬಾನಿಗಲ್ಲ. ಎಷ್ಟಕ್ಕೆ ಆಯ್ತಣ್ಣ ವ್ಯಾಪಾರ? ಅಣ್ಣ ಅಣ್ಣ ಓ ಕುರ್ಬಾನಿ ಅಣ್ಣ, ಎಷ್ಟಕ್ಕೆ ಆಯ್ತಣ್ಣ ಅದು? ಎಷ್ಟಕ್ಕೆ? Forty thousand. ಚೆನ್ನಾಗಿದೆ ಮರಿ, ಹೈಟ್ ಲೆಂತ್ ಮಸ್ತ್ ಐತೆ ನೋಡ್ರಿ. ಸೆವೆಂಟಿ ಸೆವೆಂಟಿ ಫೈವ್ ಮಟ್ಟ ಲೈವ್ ವೇಟ್ ಬರ್ತೈತಿ. ಹೈಟ್ ಐತಿ ಮರಿ, ಏಯ್ಟಿ ಬರೋದು.
कौन सा चैनल आपका?
G D F. ಅಣ್ಣ, ಇದು ನಿಮ್ಮ ಮರಿ. One two three four. ಬಾಜು ಜಡ್ ಜಡ್ ಟೂ.
ಟೂನು ಆಗೈತಿ, ಜಡ್ನು ಆಗೈತಿ.
ಹಾಂ, ಜಡ್ನು ಆಗೈತಿ, ಟೂನು ಆಗೈತಿ ಸರ್. ಈ ಮರಿ ಗಾಡಿಗೆ ಲೋಡ್ ಮಾಡತ್ತ.
ಚಿಕ್ಕ ಬ್ಯಾರೆ ಏನದ ಯಾತ್ರ ಮರ ಏನ ಅವನವನ ಅವ್ರಿಬ್ರಿಗೆ ಎತ್ತಾವಲ್ಲ.
ಇಬ್ರ ಕೈಯಾಗ ಎತ್ತಕ ಆಗವಲ್ದ ಅಣ್ಣ. ಕೈ ನಾಲ್ಕದವ್ರ ಕೈ ಹಾಕ, ನಾಲ್ಕು ಜನ ಕೈ ಹಾಕ್ತಾ ಇದಾರೆ. ಹತ್ತು ನೋಡ ಅಣ್ಣ ಗಾಡಿ.